ದಾಸವಾಣಿ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೆ 2 ತಾಸುಗಳವರೆಗೆ ಸುದೀರ್ಘವಾಗಿ ದಾಸವಾಣಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಆಕಾಶವಾಣಿ ಕಲಾವಿದರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಕುಲಕರ್ಣಿ ಕಲಬುರಗಿ ಇವರಿಗೆ ನಮ್ಮೆಲ್ಲರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವರ ಪರಿಚಯ ಈಗಾಗಲೇ ತಮಗಾಗಿದೆ. ಕಳೆದ ವರ್ಷ ರಾಘವೇಂದ್ರ ಮಠದಲ್ಲಿ ಆರಾಧನೆಯಲ್ಲಿ ಸಹ ಅವರು ತಮ್ಮ ಸಂಗೀತ ಕಾರ್ಯಕ್ರಮವನ್ನು ನೀಡಿದರು. ಅವರೆಲ್ಲ ತಮಗೆ ಚಿರಪರಿಚಿತರಿದ್ದಾರೆ. ಮತ್ತೊಮ್ಮೆ ಅವರಿಗೆ ಈ ರೀತಿ ಒಂದು ಸುಶ್ರಾವ್ಯವಾಗಿ ಕಾರ್ಯಕ್ರಮ ನಡೆಸಿಕೊಟ್ಟು ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ಮಾಧವ ಗುಡಿಯವರನ್ನು ಅವರು ನೆನಪಿಸಿಕೊಟ್ರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಕ್ಕಾಗಿ ನಮ್ಮ ಸಮಿತಿಯ ವತಿಯಿಂದ ಕಲಾವಿದರಿಗೆ ಗೌರವ ಸಮರ್ಪಣೆಯನ್ನು ನಡೆಸಿಕೊಡಬೇಕು ಅಂತ ಹೇಳಿ ಅರ್ಚಕರಾಗಿರ್ತಕ್ಕಂಥ ಮಧ್ವಾಚಾರ್ಯ ಪೂಜಾರ್ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಮೊದಲನೆಯದಾಗಿ ಶ್ರೀ ರಮೇಶ್ ಕುಲಕರ್ಣಿ ಗಾಯಕರು ಇವರಿಗೆ ಮಧ್ವಾಚಾರ್ಯ ಅರ್ಚಕರು ಇವರು.
ಸರಿಯಾ ಸರಿಯಾ ಸರಿ.
ಅದೇ ರೀತಿಯಾಗಿ ಈ ಒಂದು ದಾಸವಾಣಿ ಕಾರ್ಯಕ್ರಮದಲ್ಲಿ ಮನವರೇ ಆಗಿರ್ತಕ್ಕಂಥ ಅಡವಿರಾಯ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಸುಂದರವಾಗಿ ತಬಲಾ ಸಾಥ್ ನೀಡಿರ್ತಕ್ಕಂಥ ಶ್ರೀಯುತ ವಾದಿರಾಜ ಪೂಜಾರ್ ಇವರಿಗೂ ಸಹ ಮಧ್ವಾಚಾರ್ಯ ಅರ್ಚಕರು ಗೌರವಪೂರ್ವಕವಾಗಿ ಅವರಿಗೂ ಸಹ ಎಲ್ಲರೂ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು. ಮತ್ತೋರ್ವ ಕಲಾವಿದ ಶ್ರೀಯುತ ಸಂದೀಪ್ ದೇಸಾಯಿ ಅವರಿಗೂ ಸಹ ಸಮರ್ಥವಾಗಿ ಸಾಥ್ ನೀಡಿದ್ದಕ್ಕೆ ಎಲ್ಲರೂ ಗೌರವಿಸಬೇಕು ಅಂತ ಕೇಳ್ತೇನೆ. ಮತ್ತೋರ್ವ ಶ್ರೀಯುತ ಶ್ರೀಧರಾಚಾರ್ ಪುರಾಣಿಕ್ ಇವರಿಗೂ ಸಹ ತಾಳವಾದ್ಯದಲ್ಲಿ ಸಹಕರಿಸಿದ್ದಕ್ಕಾಗಿ ಅವರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲರೂ ಚಪ್ಪಾಳೆಯೊಂದಿಗೆ. ಈಗ.
ಹಿಂದ್ಗಡೆ ಎಲ್ಲರಿಗೂ ಕೂಡ ಅಲ್ಪೋಪಹಾರದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಕೂಡ ದಯವಿಟ್ಟು ಅಲ್ಪೋಪಹಾರನ ಸ್ವೀಕಾರ ಮಾಡ್ಕೊಂಡು ಹೋಗಬೇಕು. ದಯವಿಟ್ಟು ಎಲ್ಲರೂ ಕೂಡ ಅಲ್ಪೋಪಹಾರವನ್ನು ಸ್ವೀಕಾರ ಮಾಡಿಯೇ ಹೋಗಬೇಕಾಗಿ ವಿನಂತಿ.